Hi, welcome back. ಈಗ shymbulak hills kazakastan almaty ಯಿಂದ ಒಂದು ಹದಿನೈದು ಕಿಲೋಮೀಟರ್ ಇರುವಂಥ shymbulak ಹಿಲ್ನ ಸೆಕೆಂಡ್ ಸ್ಟೇಜಲ್ಲಿ ಇದ್ದೀವಿ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾವು ಫಸ್ಟ್ ಸ್ಟೇಜ್ ಆಗಿ ಬಂದ ಅದು ವಿಡಿಯೋ ಹಾಕಿದ್ದೀನಿ ನೋಡಿ. ಫಸ್ಟ್ ಸ್ಟೇಜಲ್ಲಿ ಇಷ್ಟೊಂದು ಐಸ್ ಇರಲಿಲ್ಲ. ಅದು ಐಸ್ ಅಂತಂದರೆ ಇಷ್ಟು ಕ್ಲಾರಿಟಿ ಇರಲಿಲ್ಲ. ಅಂದರೆ ಅವಾಗಿನ್ನ ತುಂಬ ಕ್ಲೌಡಿ ಇತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಕಾಣ್ತಾ ಇದೆ ಅಂತಂದರೆ, ಈಗ ಸೂರ್ಯ ಇವಾಗ ಬಂದಿರೋದ್ರಿಂದ ಮೌಂಟೇನ್ಸ್ ಎಲ್ಲ ಶೈನಿಂಗ್ ಆಗೋಕೆ ಶುರು ಆಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು. ಇದು ಸೆಕೆಂಡ್ ಸ್ಟೇಜ್. ಮತ್ತೆ ನಾವು ಥರ್ಡ್ ಸ್ಟೇಜ್ ಹತ್ಬೇಕಾದ್ರೆ ಹೋಗಬೇಕು, ಮತ್ತೆ ಟೆಂಪ್ರೇಚರ್ ಕಡಿಮೆ ಆಗುತ್ತೆ ಪ್ರಾಬ್ಲಿ. ಈಗ ನಾವು ಅಷ್ಟು ಮೈನಸ್ ಲೆವೆನ್ ಅಂತ ಹೇಳಿದ್ರು ನಮ್ಮ ಗೈಡು ಬೆಳಗ್ಗೆ, ಇಲ್ಲಿ ಮೇಲ್ಗಡೆ ಮೈನಸ್ ಲೆವೆನ್ ಇರುತ್ತೆ ಅಂತ. But we are not feeling that ಅಷ್ಟೊಂದು ಟೆಂಪ್ರೇಚರ್ ಮೈನಸಲ್ಲಿದೆ ಅಂತ ಫೀಲ್ ಆಗ್ತಾ ಇಲ್ಲ. ನೋಡಿದ್ದು second stop, will see there. ಇಲ್ಲಿಂದ ಕೆಳಗಡೆ ನೋಡಿದ್ರೆ ಯಾವ ಥರ ಕಾಣಿಸುತ್ತೆ ಅಂತ. ಬಟ್ ಇಲ್ಲಿ I don't know whether ನನಗೆ ನೋಡಲಿಕ್ಕೆ ಸಿಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಟ್ರೈ ಅಲ್ಲಿಂದ ಸ್ವಲ್ಪ ಅವ್ರಿಗೆ ಈ ಥರ ಫಿಕ್ಸ್ ಮಾಡ್ಕೊಂಡಿರ್ತಾರಲ್ಲ, ಕ್ಲೋಸ್ಡ್ ಕಾರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅವರು. ಸೊ ಅದಕ್ಕೆ ಓಪನ್ ಕಾರಲ್ಲಿ ಅವರು ಮಾತ್ರ ಅಲ್ಲ, ನಾವು ಅದ್ರಲ್ಲಿ ಬರೋಂಗಿಲ್ಲ. ಈ ಓಪನ್ ಕಾರಲ್ಲಿ ಅವ್ರು ಬರ್ತಾರೆ, ಕ್ಲೋಸ್ಡಲ್ಲಿ ನಾವು ಬರಬೇಕು. ಓಕೆ, ಸೊ ಇಲ್ಲಿಂದ ತೋರಿಸೋ ಒಂದು ಪ್ರಯತ್ನ. ಇಲ್ಲ ಸ್ಕಿಡ್ ಆಗೋ ಚಾನ್ಸಸ್ ಇದೆ. ಬಟ್ ನಮಗೆ ಮೇಲ್ಗಡೆ ಸ್ವಲ್ಪ ಸನ್ನಿ ಸನ್ನಿ ಇದೆ, ಬಟ್ ಕೆಳಗಡೆ ನೋಡ್ತಾ ಇರ್ಬೋದು ಏನು ಕಾಣಿಸ್ತಾ ಇಲ್ಲ. ನಾವು ಆಲ್ಮೋಸ್ಟ್ ಈಗ ಸಿ ಲೆವೆಲಿಂದ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಲ್ಗಡೆ ಮೀಟ್ರಷ್ಟು ಮೇಲ್ಗಡೆ ಬಂದಿದ್ದೀವಿ. ಈ ಗ್ಲೌಸ್ ಹಾಕೊಡ್ರಿಂದ ಇದು ಝೂಮ್ ಆಗ್ತಾ ಇಲ್ಲ. Okay, it is working fine. ನೋಡ್ತಾ ಇರ್ಬೋದು ಇವಾಗ ನೋಡಿ, ಇವರೆಲ್ಲ ಓಪನ್ ಟ್ರಾನ್ಸ್ಪೋರ್ಟ್ ಅಂತ ಕಾರಲ್ಲಿ ಬರ್ತಾರೆ. ಮಾಮೂಲಿ ರೆಗ್ಯುಲರ್ ನಾವು ವಿಸಿಟ್ ಮಾಡೋರಿಗೆ ಅದು ಅಲೋ ಇಲ್ಲ. ನೋಡಿ, ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಾಗಿರುವಂಥದ್ದು. ಇನ್ನು ಸಣ್ಣ ಹೆಂಗೆ ಗುಡ್. ಆಗಲೇ ಹೇಳ್ದಾಗೆ ಇಲ್ಲಿ ಮೇಲ್ಗಡೆ ಯಾವುದು ರೆಸ್ಟೋರೆಂಟ್ಗಳಿಲ್ಲ, ಸ್ಟೇಜ್ ಒನ್ನಲ್ಲಿದೆ. ಇಲ್ಲೇನು ಜಸ್ಟ್ ಆಪ್ರೇಷನ್ ಅಷ್ಟೇ. ನೋಡಿ, ಸ್ಕೇಟಿಂಗ್ ನಡೀತಾ ಇದೆ.
ಆನ್ ಇವಾಗ ಥರ್ಡ್ ಸ್ಟೇಜ್ ಅಲ್ಲಿ ಇದೀವಿ. ಇದು ತುಂಬಾ ಹೊಡೆದ ಇದು ಹೈಯೆಸ್ಟ್ ಪೀಕ್ ಮೌಂಟೇನ್ಸ್ ಅಂತ ಅನ್ಸುತ್ತೆ. ಬಿಸಿಲಿರೋದ್ರಿಂದ ಒಳ್ಳೆ ಹಿಮದ ರಾಶಿ ಎಲ್ಲ ಶೈನಿಂಗ್ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ನನಗೆ ಇಳಿಯೋದಕ್ಕೂ ಸ್ವಲ್ಪ ಭಯ ಆಗ್ತಾ ಇದೆ, ಯಾಕಂದ್ರೆ ಸ್ಕಿಡ್ ಆಗುತ್ತೆ ಅಂತ ಭಯ. This is the most amazing day in my life. ಯಪ್ಪ, ಐಸು ಫುಲ್ ಪೌಡರ್ ತರ ಇದ್ರೆ ಏನು ಸ್ಕಿಡ್ ಆಗಲ್ಲ, ಬಟ್ ರಾಕ್ ಫಾರ್ಮೇಶನ್, ರಾಕ್ ತರ ಫಾರ್ಮೇಶನ್ ಆಗಿದ್ರೆ ಸ್ಕಿಡ್ ಆಗುತ್ತೆ. ಓಕೆ ಫೈನ್, ಫೈನಲಿ ಈ ಸ್ಟೆಪ್ನ ಇಟ್ಕೊಂಡು ಬರೋಕೆ ನನಗೆ ಇಷ್ಟೊತ್ತಾಯ್ತು. ಅದೇ ಸ್ಕಿಡ್ ಆಗುತ್ತೆ ಅಂತ ಭಯ. ಇಲ್ಲೂ ಸ್ಕಿಡ್ ಆಗೋ ಫೀಲಿಂಗ್ ಇದೆ. ಓ ಪ್ರಾಬ್ಲಮ್ ಆಗುತ್ತೆ. No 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 oh my god, skid ಆಗ್ತಾ ಇದೆ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಕಿಡ್ ಆಗ್ತಾ ಇದೆ ಗುರು. ಆ ಶೂ ಇದು ಐಸಲ್ಲಿ ಸ್ಕಿಡ್ ಆಗಲ್ಲ ಅಂತಂದ ಭಯ ಆಗ್ತಾ ಇದೆ. ಓ ಮೈ ಗಾಡ್. ಏ ವಿನಯ್, ಸ್ಕಿಡ್ ಆಗ್ತಾ ಇಲ್ವಾ? ಸ್ಕಿಡ್ ಆಗ್ತಾ ಇಲ್ವಾ? ಓ ಮೈ ಗಾಡ್, ನೋಡಿ ಸರ್ ಎಷ್ಟು ಚೆನ್ನಾಗಿ. ಬಟ್ ಅವ್ರು ಅದರಲ್ಲೇ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತಾರೆ ಬೋರ್ಡಲ್ಲಿ. ಹಿಂಗ್ ವಾವ್. ಬಟ್ ಇಲ್ಲಿ ಬಿದ್ದರು ಏನು ಎಷ್ಟು ದೂರ ಜಾರ್ಕೊಂಡು ಹೋಗಲ್ಲ. ಸೈಡಲ್ಲಿ ಈ ತರ ಬ್ಯಾರಿಕೇಡ್ಗಳು ಹಾಕಿದ್ದಾರೆ, ಅದನ್ನ ದಾಟ ಹೋಗ್ಬಾರ್ದು ಅಷ್ಟೇ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's
Two hundred sixty dollars per night ಅಂತ ಇದು. ಯಪ್ಪ, ರೆಸ್ಟೋರೆಂಟ್ ಎಲ್ಲ ಇದೆ. Coffee tea Guess where you are? Ski dogs ನೋಡ್ಬೋದು. ಇದು ಬ್ಯೂಟಿಫುಲ್ ಆಗಿ ಈ ಕಡೆ ಎಲ್ಲ ತುಂಬಾ ಐಸಿಂದ ಕವರ್ ಆಗಿದೆ. ಈ ಕಡೆ ಸ್ವಲ್ಪ ಮೌಂಟೇನ್ ಸ್ಟೋನ್ಸ್ ಹಾಗೆ ಇದು ಕಾಣಿಸ್ತಿದೆ. ಅದು ನಮ್ಮ ಸ್ಟೇಷನ್, ಆ ಕಡೆ ಬಂದಿರುವಂತದ್ದು station. This is the peakest Shymbulak hill.